9/10/2012 ರಂದು ಸೌಜನ್ಯ ಮನೆಯಲ್ಲಿ ಹೊಸಕ್ಕಿ ಊಟದ ಸಂಭ್ರಮದ ಜೊತೆ ನವರಾತ್ರಿಯೂ ಆರಂಭವಾಗಿತ್ತು. ಉಪವಾಸದಿಂದ ಖಾಲಿ ಹೊಟ್ಟೆಯಲ್ಲಿ ಕಾಲೇಜಿಗೆ ಹೋದ ಸೌಜನ್ಯ ಸಂಜೆ ಮನೆಗೆ ಬಂದು ತಾಯಿ ತಂಗಿಯರ ಜೊತೆ ಕುಳಿತು ಊಟ ಮಾಡುವ ತವಕದಿಂದ ಸಂಜೆ ಮನೆ ಕಡೆ ಹೊರಟಿದ್ದಳು. ಆದರೆ ವಿಧಿ ಬೇರೆಯೇ ಬಗೆದಿತ್ತು. ಹಾಡು ಹಗಲೇ ಧರ್ಮಸ್ಥಳ ಸಮೀಪದ ನೇತ್ರಾವತಿ ನದಿಯ ಸಮೀಪ ಬಸ್ ನಿಲ್ದಾಣದ ಹತ್ತಿರ ಅಪಹರಣಕ್ಕೆ ಒಳಗಾಗಿ ಕ್ರೂರಿಗಳ ಅಟ್ಟಹಾಸಕ್ಕೆ ಬಲಿಯಾಗಿ ರೌರವ ನರಕ ಅನುಭವಿಸಿ ಅಮಾನುಷವಾಗಿ ಸಾವಿಗೀಡಾದರೂ ಇಂದಿಗೂ ನ್ಯಾಯ ಸಿಗದೇ ಇರುವ ದುರಂತ ಜಗತ್ತಿಗೆ ತಿಳಿದಿದೆ. ಅನಿರೀಕ್ಷಿತವಾಗಿ ಸೌಜನ್ಯ ಮನೆ ಭೇಟಿ ಮಾಡುವ ಸೌಭಾಗ್ಯ ನಿನ್ನೆ ದಿನ ನನಗೂ ಒದಗಿ ಬಂತು. ನೊಂದು, ಬೆಂದು, ಮಾನ ಅಪಮಾನ ಎದುರಿಸಿದ ಆ ತಾಯಿಯ ಕಣ್ಣೀರಿನ ಕತೆ ಕಿವಿಯಾರೆ ಕೇಳಿ ಅಸಹಾಯಕನಾದೆ. ನಿನ್ನೆ ದಿನವೂ ಅವರ ಮನೆಯಲ್ಲಿ ಹೊಸಕ್ಕಿ ಊಟದ ಸಂಭ್ರಮ ತಾಯಿ ಹೃದಯ ಇಂದಿಗೂ ಭ್ರಮಿಸುತ್ತಿದೆ. ಸೌಜನ್ಯ ಕಾಲೇಜಿಗೆ ಹೋದವಳು ಇಂದಾದರೂ ಹೊಸಕ್ಕಿ ಊಟಕ್ಕೆ ಬರುತ್ತಾಳೆಂದು, ಆದರೆ ಸೌಜನ್ಯ ಇಲ್ಲದ ಸೂತಕದ ಛಾಯೆ ಮನೆಯನ್ನ ಆವರಿಸಿ ಬಿಟ್ಟಿದೆ. ಕಳೆದ 12 ವರ್ಷದಿಂದ ನ್ಯಾಯ ದೇವತೆ ನ್ಯಾಯ ನೀಡದೆ ನಿದ್ರಿಸುತ್ತಿದ್ದಾಳೆ. ಆದರೆ ಶಕ್ತಿ ದೇವತೆ ಆದಿಶಕ್ತಿ ಕಾಯುವಳು ಎನ್ನುವ ಭರವಸೆ ನಮ್ಮದು. ಇನ್ನೇನು ಸ್ವಲ್ಪ ದಿನದಲ್ಲೇ ನವರಾತ್ರಿ. ಮಾನವೀಯತೆಯನ್ನು ಒಪ್ಪುವ ಪ್ರತಿಯೊಂದು ಹೃದಯಕ್ಕೂ ಕೈ ಮುಗಿದು ಪ್ರಾರ್ಥನೆ. ಈ ಸಲದ ನವರಾತ್ರಿಯ ಉಪವಾಸ ಈ ಕಾರಣಕ್ಕೆ ಮಾಡುವ ಸಂಕಲ್ಪ ಮಾಡೋಣ. ಸೌಜನ್ಯ ಹೆತ್ತವರಿಗೆ ನ್ಯಾಯ ಸಿಗಲಿ ಮತ್ತು ಕೊಂದು ಮುಗಿಸಿದ ಹಂತಕರು ಸರ್ವನಾಶವಾಗಲಿ.